ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಂಡಿದ್ದ ಬಗರ್ ಹುಕುಂ ರೈತರಿಗೆ ಅನಗತ್ಯ ಕಿರುಕುಳ ಕೊಡುತ್ತಿರುವುದನ್ನು ವಿರೋಧಿಸಿ ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದಾಗ ಶಾಸಕ ಎಚ್ ಕೆ ಸುರೇಶ್ ಸ್ಥಳಕ್ಕೆ ಭೇಟಿ ನೀಡಿ ಕುಂದುಕೊರತೆಗಳನ್ನು ಆಲಿಸಿದರು. ತಾಲೂಕಿನಲ್ಲಿ ವ್ಯಾಪಕವಾಗಿ ಮರಳು ದಂಧೆ ನಡೆಯುತ್ತಿರುವ ಬಗ್ಗೆ ಬಳ್ಳೂರು ಸ್ವಾಮಿಗೌಡ ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಮರಳು ಅಕ್ರಮ ದಂಧೆಯ ಬಗ್ಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ ಗೊತ್ತಿಲ್ಲ. ಆದರೆ ಟಾಸ್ಕ್ ಫೋರ್ಸ್ ಸಮಿತಿಯಲ್ಲಿ 14 ಇಲಾಖೆಗಳು ಒಳಪಡುತ್ತವೆ. ಪೊಲೀಸರು ಏಕೆ ಸುಮ್ಮನಿದ್ದಾರೆ ಗೊತ್ತಿಲ್ಲ ಎಂದರು. ಈ ಮಧ್ಯೆ ಸ್ವಾಮಿಗೌಡ ಮಾತನಾಡಿ, ಪೊಲೀಸರ ಸಹಕಾರದೊಂದಿಗೆ ಮರಳು ದಂಧೆ ನಡೆಯುತ್ತಿದೆ, ಅವರ ರಕ್ಷಣೆಯಲ್ಲಿ ಮರಳನ್ನು ಸಾಗಾಟ ಮಾಡಲಾಗುತ್ತಿದೆ ಎಂದರು.
ಹೋಗ್ರಿ ನೀವು ಸುಮ್ಮನೆ ಆಚೆ ಕೊಡ್ರಿ. ಏನಿಲ್ಲ, MLA ಮನೇಲಿರಲ್ವ ಅವ್ರು? ಬೇಲೂರಲ್ಲಿ ಮನೆ ಕಟ್ಕೊಂಡಿಲ್ವಾ? ಏನು ಆಡ್ತೀರಿ? ಇಲ್ಲ, 9,000 ಜನ ಬೀದಿಗೆ ಬಿದ್ದು ಅಲ್ಲಿ ಸಾಯ್ತಾ ಇದಾರೆ. ಅವ್ರ ಪರಿಸ್ಥಿತಿ ಏನು ಯೋಚನೆ ಮಾಡಲ್ವಲ್ಲ. ಹಿಂಗಾಗಿ ರೀ ನಿಮ್ಮನ್ನ ಯಾಕೆ ಇನ್ನು ರೈತರನ್ನ ಗುಲಾಮ್ಗಿರಿ ಮಾಡ್ತಿದ್ದಾರೆ ಅಧಿಕಾರಿಗಳು ಅಂದ್ರೆ, ಒಬ್ಬ ವಿಲೇಜ್ ಅಕೌಂಟೆಂಟ್ ನೀವು ಮಾತಾಡ್ಸಕ್ಕಾಗ್ತಿಲ್ಲ. ಅವನು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂತಂದ್ರೆ ಅವ್ರನ್ನ ಹಿಡಿಯಕ್ಕಾಗ್ತಾ ಇಲ್ಲ. ನಾವು
ಈ ಬಗ್ಗೆ ಶಾಸಕರು ಉತ್ತರಿಸಿ, ಇನ್ನು ಮುಂದೆ ಒಂದು ಹಿಡಿ ಮರಳು ತೆಗೆಯಲು ಬಿಡುವುದಿಲ್ಲ. ಈ ಬಗ್ಗೆ ಆ ವ್ಯಾಪ್ತಿಗೆ ಸಂಬಂಧಪಟ್ಟ ಆರ್ಐ ಹಾಗೂ ವಿಎ ಕಳಿಸಿ ಮರಳನ್ನು ತೆಗೆಯಲು ಬಿಡಬಾರದು ಎಂದು ತಹಶೀಲ್ದಾರ್ ಅವರಿಗೆ ಸೂಚಿಸಿದರು. ತಾಲೂಕು ಕಚೇರಿ ಸರ್ವೆ ಇಲಾಖೆಯಲ್ಲಿ ರೈತರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಮಾತನಾಡಿ, ನಾವು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಆಡಳಿತ ನಡೆಸಲು ಆಸ್ಪದ ಕೊಡುವುದಿಲ್ಲ. ಇನ್ನು ಮುಂದೆ ರೈತರಿಗೆ ಏನಾದರೂ ತೊಂದರೆ ಕೊಟ್ಟಲ್ಲಿ ನೇರವಾಗಿ ತಮ್ಮನ್ನು ಸಂಪರ್ಕಿಸಿ ದೂರು ನೀಡಿ. ಈಗಿರುವ ತಹಶೀಲ್ದಾರ್ ಅವರು ಸಮರ್ಪಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇವರ ನಡುವೆಯೂ ಕೆಲವರು ಕಣ್ತಪ್ಪಿಸಿ ಕೆಲಸ ಮಾಡಿದ್ದಾರೆ. ಅಂತವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈಗಾಗಲೇ ಕಾಫಿ ಬೆಳೆಗಾರರ ಸಂಕಷ್ಟದ ಬಗ್ಗೆ ಹಾಗೂ ಕಾಡಾನೆಗಳ ಹಾವಳಿ ಬಗ್ಗೆ ಸದನದಲ್ಲಿ ವ್ಯಾಪಕವಾಗಿ ಚರ್ಚೆ ನಡೆಸಿದ್ದೇನೆ. ಸುರಪುರದಲ್ಲಿ ನಡೆದ ಕಾಡಾನೆ ದಾಳಿ ಸಂದರ್ಭದಲ್ಲಿ ಕೇವಲ 50,000 ಚಿಕಿತ್ಸೆಗೆ ನೀಡಲು ಅರಣ್ಯ ಇಲಾಖೆ ಮುಂದಾಗಿತ್ತು. ಆದರೆ ನಾವು ಪಟ್ಟು ಹಿಡಿದು 15 ಲಕ್ಷ ಪರಿಹಾರ ಹಣ ಕೊಡಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ರೈತರ ಸಭೆ ಕರೆದು ನಡೆಯುತ್ತಿರುವ ಅನ್ಯಾಯದ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಲಾಗುವುದು ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘ ಮುಖಂಡರು ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಹಾಜರಿದ್ದರು. Ganesh, TV 46 Malenadu news, Belur.
ಸಮೇತವಾಗಿ ಸಿಕ್ಕಂತ ಅವಕಾಶಗಳನ್ನ ಸಂಪೂರ್ಣವಾಗಿ ಬಳಸ್ಕೊಂಡಿದ್ದೀನಿ. ಈ ಇದರಲ್ಲೂ ತಮ್ಮ ಸಲಹೆಗಳನ್ನ ತಗೊಂಡು ಸರ್ಕಾರಕ್ಕೆ ತಾಕೀತ್ ಮಾಡ್ತಕ್ಕಂಥದ್ದು. ಇಲ್ಲ ನೀವು ಹೇಳಿ KB minister ಹತ್ರ ಹೋಗ್ಬೇಕು ಅಂದ್ರೆ ನಾನು ಬರ್ತೀನಿ, ಬನ್ನಿ, ನಿಮ್ ಜೊತೆ ಕುತ್ಕೋತೀನಿ ನಾನು. ನನಗೇನು ಮುಜುಗರ ಇಲ್ಲ, ನಾನು ರೈತರ ಪರವಾಗಿರೋನು, ನನಗೆ ಯಾವುದೇ ಥರದ ಮುಜುಗರ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ನನಗೆ ಯಾವುದು ಪರ್ಸನಲ್ ಅವ್ರ ಹತ್ರ ಹೋಗಿ ನೀವು ಬನ್ನಿ ಇಲ್ಲಿ ಕುತ್ಕೋತೀವಿ ಅನ್ನೋದು, ಅಲ್ಲೋಗಿ ಏನೋ ಮಾಡಿಸ್ಕೊಬರ್ಬೇಕು ಅಂಥದ್ದೇನು ದರ್ದಿಲ್ಲ. ಆದ್ರಿಂದ ದಯವಿಟ್ಟು ನೀವು ಮಾಡ್ತಕ್ಕಂಥದ್ದು, ಅಧಿಕಾರಿಗಳನ್ನ ಎಚ್ಚರಿಸ್ತಕ್ಕಂಥದ್ದು, ಸರ್ಕಾರವನ್ನ ಎಚ್ಚರಿಸ್ತಕ್ಕಂಥದ್ದು ಒಂದು ಸರಿ ಇದೆ. ಆ ಸರಿ ಇರ್ತಕ್ಕಂಥದ್ರ ಜೊತೆ ನಾನು ಸಹ ಕೈ ಜೋಡಿಸ್ತೀನಿ. ರೈತರಿಗಾಗ್ತಕ್ಕಂಥ ಅನ್ಯಾಯನ, ಇವತ್ತು ಕಾಫಿ ಬೆಳೆಗಾರರಿಗಿರ್ತಕ್ಕಂಥ ಅನ್ಯಾಯನ ಏನು ಯಾವ್ಯಾವ ಸಂದರ್ಭದಲ್ಲಿ ಏನು ಬೆಳೆ ಹಾನಿದಿರ್ಬೋದು, ಇದು ಬಂದಿಲ್ಲ, ಆ ಹಣ ಯಾಕೆ ಬಂದಿಲ್ಲ ಅಂತಕ್ಕಂಥದ್ದನ್ನ ತಗೊಂಡು ಮೊನ್ನೆ ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ನಾನು ಇಲ್ಲಿ ಏನು ಸವಲತ್ತು ಬೇಕಾಗಿದೆ ಕಾಡಾನೆಯಿಂದ ಕೊಡ್ರಿ ಆ ಲೆಟರ್ಗಳನ್ನ, ಪ್ರಸನ್ನ ಅವರೇ ಆ ಲೆಟರ್ಗಳು ಕೊಡ್ರಿ, ನಾವು ಹೋಗಿ ಮೊನ್ನೆ ಬೇಡಿಕೆ ಆಗಿರೋದೆಲ್ಲ ಪೇಪರೆಲ್ಲ ಬಂದಿದೆ. ತಮ್ಮ ಪರವಾಗಿ ನಾನು ವಿನಯದಿಂದ ಕೇಳ್ಕೊಂಡು ಈ ಥರದ ಪರಿಸ್ಥಿತಿ ಇದೆ ಇವತ್ತು ಹಾಸನ ಜಿಲ್ಲೆನಲ್ಲಿ.